ಚಿನ್ನ ತಗೋಬೇಕಾದ್ರೆ 100 ಗ್ರಾಮ್ ದುಡ್ಡಂತೆ, ಮಾರ್ಬೇಕಾದ್ರೆ 90 ಗ್ರಾಮ್ ದುಡ್ಡಂತೆ. ನಮ್ ಚಿನ್ನ ನಾವು ಮಾರಕ್ಕೆ ಸಖತ್ ಪ್ರೊಸೀಜರ್ಗಳಿದೆ ಗುರು. ನಮ್ ಚಿನ್ನನ ಅಂತ ಪ್ರೂಫ್ ಎಲ್ಲ ಕೊಡ್ಬೇಕು ಅವ್ರಿಗೆ. ಇಲ್ಲಿ ಬೇರೆ ಬೇರೆ ಏನೋ ಕತೆ ನಡೀತಾ ಇದೆ, ಹೇಳ್ತೀನಿ ರೀ. ಇನ್ನು
ಮಾರ್ಬೇಕಂತ ಏನೇ. ಸೊ ಇವತ್ತಿನ ಪ್ರೈಸ್ ಏನಿದೆ ಮೇಡಮ್?
Okay sir. ಸರ್, 24 ಕ್ಯಾರೆಟ್ಗೆ 7100 ಇದೆ ಇಂಟು ಪ್ಯೂರಿಟಿ.
ನನ್ನ ಕಷ್ಟ ಕಾಲಕ್ಕಾಗೋದು ದೇವರು, ನನ್ನ ಅವ್ವ ಮತ್ತೆ ಚಿನ್ನ ಗುರು. ನಿಮ್ಗೆ ಯಾರ್ಯಾರೆಲ್ಲ ಆಗ್ತಾರೆ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ. ಆನ್ಲೈನ್ ಬೆಲೆಗೆ ನಿಮ್ಮ ಚಿನ್ನನ ಮಾರ್ಬಿಟ್ಟು 5 ನಿಮಿಷದಲ್ಲಿ ದುಡ್ಡು ತಗೊಂಡೋಗಿ ಅಂತ ತುಂಬಾ ಅಡ್ವರ್ಟೈಸ್ಗಳೆಲ್ಲ ನೋಡಿರ್ತೀರಾ. ಇದು ನಾನು ನಂಬ್ಕೊಂಡು ದುಡ್ಡು ಅವಶ್ಯಕತೆ ಇದೆ ಅಂತ ಆ ಚಿನ್ನನ ಮಾರಕ್ ಬಂದಾಗ್ಲೇ ಗೊತ್ತಾಯ್ತು ಇದ್ರ ಕರಾಳ ಸತ್ಯ ಏನು ಅಂತ. ನಂತರ ಚಿನ್ನ ಮಾರಕ್ ಹೋಗ್ಬಿಟ್ಟು ತುಂಬಾ ಜನ ಸ್ಕ್ಯಾಮ್ ಅಂತ ಸಿಗಾಕೊಂಡಿರ್ತೀರಾ. ಅದೇನ್ ಸ್ಕ್ಯಾಮ್ ಅಂತ ನಿಮ್ಗೆ ಗೊತ್ತಿರಲ್ಲ, ಅವ್ರು ಸ್ಕ್ಯಾಮ್ ಮಾಡಿ ಕಳ್ಸ್ಬಿಟ್ಟಿರ್ತಾರೆ. ಏನ್ ಸ್ಕ್ಯಾಮ್ ಅಂತ ನಾನು ಹೇಳ್ತೀನಿ, ಆಮೇಲೆ ನೀವೇ ಹೇಳ್ತೀರಾ ಹೌದು ಗುರು ನಾವು ಈ ತರ ಸ್ಕ್ಯಾಮ್ ಅಲ್ಲಿ ಸಿಗಾಕೊಂಡು ಲಾಸ್ ಮಾಡ್ಕೊಂಡಿದೀವಿ ಅಂತ. ನನಗೆ ಅರ್ಜೆಂಟ್ ದುಡ್ಡು ಅವಶ್ಯಕತೆ ಇತ್ತು ಅಂತ ನನ್ನ ಚಿನ್ನನ ಮಾರಕ್ಕೆ ಅಂತ ಒಂದ್ 2-3 ಕಂಪ್ನಿ ಹತ್ತದೆ ಗುರು. ಅವಾಗ್ಲೇ ಗೊತ್ತಾಯ್ತು ಈ ಸತ್ಯಗಳೇನು ಅಂತ. ನನ್ನ ಹತ್ರ ಇದ್ದ 22 ಕ್ಯಾರೆಟ್ ಚಿನ್ನದ ಆಭರಣನ ಒಂದು ಗೋಲ್ಡ್ ಕಂಪ್ನಿಗೆ ಮಾರಕ್ಕೆ ಅಂತ ಹೋದೆ ಗುರು. ಗೋಲ್ಡ್ ಕಂಪ್ನಿಯವರ ಕೆಲಸ ಏನು ಅಂತಂದ್ರೆ, ನಾನು ತಗೊಂಡೋಗಿರೋ ಚಿನ್ನದ ವೆಯ್ಟ್ ಚೆಕ್ ಮಾಡಬೇಕು, ಮತ್ತೆ ಅದ್ರದ್ದು ಪ್ಯೂರಿಟಿ ಚೆಕ್ ಮಾಡಬೇಕು, ಜೊತೆಗೆ ಆ ಚಿನ್ನ ನಂದು ಅಂತ ಡಾಕ್ಯುಮೆಂಟ್ ನ ಸಬ್ಮಿಟ್ ಮಾಡಬೇಕು. ಇಷ್ಟೆಲ್ಲ ಸರಿ ಇತ್ತು ಅಂದ್ರೆ ಚಿನ್ನದ ತೂಕಕ್ಕೆ ನನಗೆ ದುಡ್ಡು ಕೊಟ್ಟು ಕಳಿಸ್ತಾ ಇರಬೇಕು. ಇಷ್ಟೇ ಮಾಡ್ಬೇಕಾಗಿರೋದು ಅವ್ರ ಕೆಲಸ. ಆದ್ರೆ ಗೊತ್ತಿಲ್ಲ ಅಂದ್ರೆ ನೋಡಿ ಇಲ್ಲಿಂದಾನೇ ಸ್ಕ್ಯಾಮ್ ನಡೆಯೋದು. ಆ ಕಂಪ್ನಿಯವರು ಗೋಲ್ಡ್ ನ ಪ್ಯೂರಿಟಿ ಚೆಕ್ ಮಾಡ್ಬಿಟ್ಟು, ಸರ್ ಇದು 22 ಕ್ಯಾರೆಟ್ ಇದೆ, ಈ 22 ಕ್ಯಾರೆಟ್ ಅಲ್ಲಿ 91% ಸಮಥಿಂಗ್ ಚಿನ್ನ ಮಾತ್ರ ಇರುತ್ತೆ. ನಿಮ್ಮ ಹತ್ರ 100 ಗ್ರಾಮ್ ಚಿನ್ನ ಇತ್ತು ಅಂದ್ರೆ ನಾನು 91 ಗ್ರಾಮ್ ಮಾತ್ರನೇ ಚಿನ್ನದ ದುಡ್ಡು ಕೊಡೋದು ಅಂತ ಹೇಳ್ತಾನೆ. ಇನ್ ಮಿಕ್ಕಿದ 8-9 ಗ್ರಾಮ್ ಸಿಲ್ವರ್, ಜಿಂಕು, ಕಾಪರ್ ಇರುತ್ತೆ ಸರ್, ಅದಕ್ಕೆಲ್ಲ ನಾವು ಪೇಮೆಂಟ್ ಕೊಡಕ್ಕಾಗಲ್ಲ ಅಂತ ಹೇಳ್ಬಿಡ್ತಾರೆ. ಜೊತೆಗೆ ಗೂಗಲ್ ಓಪನ್ ಮಾಡ್ಬಿಟ್ಟು 22 ಕ್ಯಾರೆಟ್ ಗೋಲ್ಡ್ ಅಲ್ಲಿ ಎಷ್ಟು ಚಿನ್ನ ಇದೆ ಅಂತಾನು ತೋರಿಸ್ಬಿಡ್ತಾರೆ. ಇದನ್ನೇನಾದ್ರು ನಿಜ ಅಂತ ನೀವೇನಾದ್ರು ನಂಬ್ಕೊಬಿಟ್ರೆ 100 ಗ್ರಾಮ್ ಚಿನ್ನದಲ್ಲಿ 9 ಗ್ರಾಮ್ ಚಿನ್ನಕ್ಕೆ ನಿಮ್ಗೆ ಉಂಡೆ ನಾಮ ಗ್ಯಾರಂಟಿ. ತಗೊಳ್ಳುವಾಗ 100 ಗ್ರಾಮ್ ಚಿನ್ನಕ್ಕೆ ದುಡ್ಡು ಕೊಟ್ಬಿಟ್ಟು ಮಾರುವಾಗ 90 ಗ್ರಾಮ್ ತಗೊಳಕಾಗತ್ತ ಗುರು ಹೇಳಿ. ಅವನು ನನ್ನ ಹತ್ರ ಕತೆ ಹೊಡಿಯಕ್ ಬಂದಾಗ ನಾನು ಹೇಳಿದೊಂದೇ, ಈ ಚೆಂಡು ಹೂವ ದಾಸವಾಳ ಕತೆ ಎಲ್ಲ ನನ್ನ ಹತ್ರ ಹೇಳ್ಬೇಡ, ಬೇರೆಯವ್ರ ಹತ್ರ ಹೇಳ್ಕೊ ಅಂತ. ಸರಿ ಇವನ್ ಕತೆ ಬೇಡ, ಇನ್ನೊಂದ್ ಕಂಪ್ನಿ ನೋಡೋಣ ಅಂತ ಹೋದ್ರೆ ಅವ್ರದ್ದು ಇನ್ನೊಂದು ಹೊಸ ಕತೆ. ಇವತ್ತಿನ ಆನ್ಲೈನ್ ಪ್ರೈಸ್ ತೋರಿಸ್ಬಿಟ್ಟು ರೇಟ್ ನ ಫಿಕ್ಸ್ ಮಾಡ್ಬಿಟ್ಟು ಗೋಲ್ಡ್ ಕೊಡಿ, ಗೋಲ್ಡ್ ನ ಪೂರ್ತಿ ಕರಗಿಸ್ಬಿಟ್ಟು ಗೋಲ್ಡ್ ನ ಪ್ಯೂರಿಟಿ ಮತ್ತೆ ಚೆಕ್ ಮಾಡ್ಬಿಟ್ಟು ಎಷ್ಟು ಗ್ರಾಮ್ ಚಿನ್ನ ಬರುತ್ತೆ ಅಷ್ಟು ಗ್ರಾಮ್ಗೆ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾರೆ ಗುರು. ಮೊದಲನೇ ಅವರು ಡೈರೆಕ್ಟ್ ಆಗಿ ಹೂವ ಮುಡ್ಸಕ್ ಬಂದ್ರು, ಇವರು ಇಂಡೈರೆಕ್ಟ್ ಆಗಿ ಮುಡಿಸ್ತವ್ರ ಅಷ್ಟೇ. ಬ್ಯಾಗ್ ಅಲ್ಲಿ ಚಿನ್ನ ಇಟ್ಕೊಂಡು 3 ದಿವಸದಿಂದ ಒಂದ್ 3-4 ಕಂಪ್ನಿ ಅಲ್ದೆ, ಹಾಗಾದ್ರೆ ಆರ್ವಿ ನೀನು ನಿನ್ನ ಚಿನ್ನದ ವ್ಯಾಲ್ಯೂಗಿಂತ ಜಾಸ್ತಿ ದುಡ್ಡು ಕೊಡೋರ್ನ ಹುಡುಕ್ತಾ ಇದೀಯ ಅಂದ್ರೆ ಖಂಡಿತ ಇಲ್ಲ ಗುರು. ನನ್ನ ಚಿನ್ನ ಏನೈತೆ ಅದಕ್ಕೆ ದುಡ್ಡು ಕೊಡೋರು ನನಗೆ ಬೇಕಷ್ಟೇ. ನನ್ನ ಹತ್ರ 22 ಕ್ಯಾರೆಟ್ ಇಲ್ಲ 24 ಕ್ಯಾರೆಟ್ ಇಲ್ಲ KDM ಚಿನ್ನ ಇತ್ತು ಅಂದ್ರೆ ಆ ಚಿನ್ನದ ತೂಕಕ್ಕೆ ನನಗೆ ದುಡ್ಡು ಬೇಕು ಕರೆಕ್ಟ್ ಆಗಿ. ಅದಕ್ಕೋಸ್ಕರ 3-4 ಚಿನ್ನ ತಗೊಳ್ಳೋ ಕಂಪ್ನಿಗಳ ಮೆಟ್ಲುಗಳನ್ನ ಹತ್ತಿ ಇಳಿತಾ ಇದೀನಿ. ಹಾಗಾದ್ರೆ ಈ ಶ್ರೀ ಸ್ಟಾರ್ ಗೋಲ್ಡ್ ಕಂಪ್ನಿಯವರು ನಿಂಗೆ ಫುಲ್ ದುಡ್ಡು ಕೊಟ್ರ ಗುರು ಅಂತ ಕೇಳಿದ್ರೆ ಇವ್ರದೇ ಬೇರೆ ಕತೆ ಇದೆ, ಹೇಳ್ತೀನಿ ಬನ್ನಿ ಇವ್ರ ಕತೆನೂ. ನಾನು ಮೈಸೂರಿನ ವಾಸಿಯಾಗಿ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ 18th class ಅಲ್ಲಿರುವ ಈ ಶ್ರೀ ಸ್ಟಾರ್ ಗೋಲ್ಡ್ ಕಂಪ್ನಿ ಬ್ರಾಂಚ್ಗೆ ಬಂದು ತಪ್ಪು ಮಾಡಿದೆ. ಅದೇನಕ್ಕೆ ಅಂತ ನಿಮ್ಗೆ ಲಾಸ್ಟ್ ಅಲ್ಲಿ ಹೇಳ್ತೀನಿ. ಇದು ನಾನು ಮಾರಾಟ ಮಾಡಕ್ ತಂದಿರೋ ಚಿನ್ನ. ಸೊ ನೋಡವ ಶ್ರೀ ಸ್ಟಾರ್ ಗೋಲ್ಡ್ ಕಂಪ್ನಿಯವರು ಏನ್ ಕತೆ ಹೇಳ್ತಾರೆ ಅಂತ. ಇಲ್ಲಿ ಚಿನ್ನ ಮಾರ್ತೀನೋ ಬಿಡ್ತೀನೋ ನನ್ಗಂತೂ ಗೊತ್ತಿಲ್ಲ, ಆದ್ರೆ ಒಂದು ಸಜೆಷನ್ ಅಂತೂ ನಿಮಗೆ ಕೊಡ್ತೀನಿ. ನನ್ನ ಅವ್ವ ನನ್ಗೆ ಹೇಳ್ಕೊಟ್ಟಿರೋದು ಚಿನ್ನನ ಅಡ ಇಡಬೇಕು, ಯಾವ್ದೇ ಕಾರಣಕ್ಕೂ ಮಾರಬಾರ್ದು, ಬಡ್ಡಿ ಕಟ್ಬಿಟ್ಟು ಬಿಡ್ಸ್ಕೊಂಡಾಯ್ತು ಆಮೇಲೆ ಅಂತ. ಸದ್ಯಕ್ಕೆ ಒಂದ್ 2-3 ವರ್ಷ ನಾನಂತೂ ಚಿನ್ನಕ್ಕೆ ಬಡ್ಡಿ ಕಟ್ಟೋ ಪರಿಸ್ಥಿತಿ ಇಲ್ಲ, ಅದಕ್ಕೋಸ್ಕರ ಚಿನ್ನ ಮಾರ್ತಾ ಇದೀನಿ. ಅದ್ ಮಾರ್ತಾ ಇರೋದು ಒಂದು ಒಳ್ಳೆ ಉದ್ದೇಶಕ್ಕೆ, ಅದೇನು ಅಂತ ನಾನು ಕೊನೆಯಲ್ಲಿ ಹೇಳ್ತೀನಿ.
ಮಾರ್ಬೇಕಂತ ಏನೇ. ಸೊ ಇವತ್ತಿನ ಪ್ರೈಸ್ ಏನಿದೆ ಮೇಡಮ್?
Okay sir. ಸರ್, 24 ಕ್ಯಾರೆಟ್ಗೆ 7100 ಇದೆ ಇಂಟು ಪ್ಯೂರಿಟಿ.
Okay madam.
Sir, ಇದು ಥ್ರೆಡ್ ರಿಮೂವ್ ಮಾಡ್ತೀನಿ, ಓಕೆನಾ? ಆಮೇಲೆ ವೆಯ್ಟ್ ಚೆಕ್ ಮಾಡಿ.
ಹಾಂ ಓಕೆ. ಹಾಂ ಓಕೆ.
ಸಿಕ್ಕಿಲ್ವಾ ಸರ್ ಇವಾಗ?
184.4 ಇದೆ.
ಎಷ್ಟಿದೆ ಮೇಡಮ್?
184.4.
180.4. ಅದನ್ನು ನೆಕ್ಸ್ಟ್ ಏನು ಮಾಡ್ತೀರಾ ಮೇಡಮ್? ಅದನ್ನು ಪ್ಯೂರಿಟಿ ಚೆಕ್ ಮಾಡ್ತೀರಾ?
ಇವಾಗ ಪ್ಯೂರಿಟಿ ಚೆಕ್ ಮಾಡ್ತೀನಿ ಸರ್ ನಾನು.
ಹೇಗೆ ಮೇಡಮ್? ಅದನ್ನು ಹೊರಗಡೆ ಏನಾದ್ರು ತೊಗೊಂಡೋಗ್ತೀರಾ ಇಲ್ಲ ಚೆಕ್ ಮಾಡ್ತೀರಾ?
ಇಲ್ಲೇ ಚೆಕ್ ಮಾಡ್ತೀನಿ. ನಮ್ಮ ಹತ್ರ ಮಿಷಿನ್ ಇದೆ, ಕ್ಯಾರೆಟ್ ಮೀಟರು, ಇದರಲ್ಲಿ ಪ್ಯೂರಿಟಿ ಚೆಕ್ ಮಾಡ್ತೀನಿ.
ಓಕೆ ಓಕೆ, ಸರಿ ಮೇಡಮ್, ಸರಿ. ಎಷ್ಟು ಟೈಮ್ ಆಗುತ್ತೆ ಮೇಡಮ್ ಅದು ಚೆಕ್ ಮಾಡೋಕ್ಕೆ?
ಜಸ್ಟ್ ಒನ್ ಆರ್ನಮೆಂಟ್ಗೆ 30 ಸೆಕೆಂಡ್ಸ್ ತೊಗೊತೀವಿ ಸರ್.
ಓಕೆ. ವಿಡಿಯೋ ಮಾಡ್ಬೋದಾ ಅಂತ ಕೇಳಿದೆ, ಮಾಡಿ ಅಂತಂದವ್ರೆ. ನಮ್ದು ಫುಲ್ ಲೀಗಲ್ಲು ಸರ್, ಏನು ಸಮಸ್ಯೆ ಇಲ್ಲ ಮಾಡಿ ಅಂತ. ಸೊ ಏನು ಲೀಗಲ್ಲು ಅಂತ ಗೊತ್ತಾಗುತ್ತೆ ಸೆಟ್ಲ್ಮೆಂಟ್ ಆದಮೇಲೆ. ನೋಡೋ ಬನ್ನಿ. ಈ ಮಿಷಿನ್ ಒಳಗೆ ಹೋಗ್ಬಿಟ್ಟು ಚಿನ್ನದ ಪ್ಯೂರಿಟಿ ಮತ್ತೆ ಕ್ಯಾರೆಟ್ ಚೆಕ್ ಮಾಡ್ತಾವ್ರೆ. ಒಂದು 30 ಸೆಕೆಂಡಲ್ಲಿ ಆಗ್ಬಿಡುತ್ತಂತೆ ಟೆಸ್ಟಿಂಗ್ ಎಲ್ಲ. ನೋಡವ ಹೆಂಗೆ ಆಗ್ತಾ ಇದೆ ಅಂತ. ಸೊ ಈ ಸಿಸ್ಟಮಲ್ಲೆಲ್ಲ ಕಾಣಿಸ್ತಾ ಇದೆ ನೋಡಿ. ಹಾಗೆ
ಸೊ ಪ್ಯೂರಿಟಿ ಚೆಕ್ ಮಾಡಾಗಿದೆ. ಈಗ ನಾನು ಕೊಟೇಶನ್ ಕೊಡ್ತೀನಿ.
ಹಾಂ, ಓಕೆ, ಸರಿ ಮೇಡಮ್, ಕೊಡಿ ಕೊಡಿ.
ಇದಕ್ಕೆ ಪ್ರೈಸ್ ಏನಿದೆ ಅದು ಕೊಟೇಶನ್ ಕೊಡ್ತೀನಿ.
ಬೆಸ್ಟ್ ಪ್ರೈಸ್ ಕೊಡಿ ಮೇಡಮ್.
ಶರ್ಟ್ ಸರ್, ಮ್ಯಾಕ್ಸಿಮಮ್ ಏನು ಪ್ರೈಸ್ ಇದೆ ಅದು ಕೊಡ್ತೀನಿ. ಇದು ಬಂದ್ಬಿಟ್ಟು ನಿಮ್ಮದು ಗೋಲ್ಡ್ ವೆಯ್ಟ್ 184.4.
ಓಕೆ
ಅದು ಬಂದ್ಬಿಟ್ಟು 22 ಕ್ಯಾರೆಟ್ ಇದೆ ನಿಮ್ಮದು ಗೋಲ್ಡ್ ಪ್ಯೂರಿಟಿ ಇಂಟು ಇವತ್ತಿನ ರೇಟು.
ಓಕೆ. ಸೊ ಇದೇನಾ ಮೇಡಮ್ ನಿಮ್ಮದು ಫೈನಲ್ ಪ್ರೈಸು?
ಹೌದು ಸರ್, ಮ್ಯಾಕ್ಸಿಮಮ್ ಪ್ರೈಸ್ ಕೊಟ್ಟಿದ್ದೀವಿ.
ಹಾಂ ಹಾಂ, ಏನಾದ್ರು ಆ್ಯಡ್ ಮಾಡ್ಬೋದಾ ಮೇಡಮ್ ಇನ್ನೊಂದು ಸ್ವಲ್ಪ? ಸೊ ನನಗೆ ಇನ್ನೂ ರಿಕ್ವೈರ್ಮೆಂಟ್ ಜಾಸ್ತಿ ಇತ್ತು. ಸೊ
1179 ಮಾಡಿಕೊಡ್ಬೋದು ಸರ್.
80 ಮಾಡೋಕ್ಕಾಗತ್ತಾ ಮೇಡಮ್?
ಇಲ್ಲ ಸರ್, ಮ್ಯಾಕ್ಸಿಮಮ್ ನಾನು ಆಲ್ರೆಡಿ ಕೊಟ್ಟಿದ್ದೀನಿ. ಸೊ ಅದಕ್ಕೆ 1179 ಆಗುತ್ತೆ.
80 ಆಗಲ್ವಾ ಮೇಡಮ್ ಇದು?
ಇಲ್ಲ ಸರ್, ಆಗಲ್ಲ.
ದಾಸವಾಳ ಹೂವು ಚೆಂಡು ಕತೆ ಹೇಳ್ದೆ, ವ್ಯವಹಾರ ನಾನು ಅನ್ಕೊಂಡಂಗೆ ಸೆಟ್ಲ್ ಆಗ್ತಾ ಇದೆ ಗುರು. ನಾನು ಏನು ಅಮೌಂಟ್ ಎಕ್ಸ್ಪೆಕ್ಟ್ ಮಾಡಿದ್ದೆ ಅದೇ ಅಮೌಂಟ್ ಬರ್ತಾ ಇದೆ. ಸೊ ಮೈಸೂರಲ್ಲಿ ನಾನು ಕೇಳಿದ್ದಕ್ಕೆ ಇಲ್ಲಿಗೂ ಒಂದು 25-30 ಸಾವಿರ ರೂಪಾಯಿ ಎಕ್ಸ್ಟ್ರಾ ಅಮೌಂಟೇ ಬರ್ತಾ ಇದೆ. ಸೊ ಒಳ್ಳೇದು, ನಾನು ಎಕ್ಸ್ಪೆಕ್ಟ್ ಮಾಡಿ ದುಡ್ಡು ಬಂದರೆ ಸಾಕು, ನಮ್ಗೆ ಎಕ್ಸ್ಟ್ರಾ ಎಲ್ಲ ಬೇಕಾಗೇ ಇಲ್ಲ. ನನ್ನ ಪದಾರ್ಥಕ್ಕೆ ಒಳ್ಳೆ ವ್ಯಾಲ್ಯೂ ಸಿಕ್ಕಿದ್ರೆ ಅಷ್ಟೇ ಸಾಕು. ಬೆಂಗಳೂರಿನ ಶ್ರೀ ಸ್ಟಾರ್ ಗೋಲ್ಡ್ ಕಂಪ್ನಿಗೆ ಯಾಕೆ ಬಂದು ತಪ್ಪು ಮಾಡಿದೆ ಅಂದ್ರೆ, ಈ ಬ್ರಾಂಚು ಮೈಸೂರಲ್ಲೂ ಇತ್ತಂತೆ ಗುರು. ನನ್ನ ಫ್ರೆಂಡ್ ಹೇಳ್ದ ಬೆಂಗಳೂರಲ್ಲಿ ಬಾಗುರು ನಾನು ಕೊಡಿಸ್ತೀನಿ ಅಂತ. ಹಂಗಾಗಿ ಡೈರೆಕ್ಟಾಗಿ ಬಂದ್ಬಿಟ್ಟೆ, ಎಲ್ಲೋ ಚೆಕ್ ಮಾಡಿದೆ. ಇವ್ರ ಬ್ರಾಂಚು ಮೈಸೂರಲ್ಲೂ ಇದೆಯಂತೆ, ಕರ್ನಾಟಕದ ಸುಮಾರು ಭಾಗದಲ್ಲೂ ಇತ್ತಂತೆ. ಸೊ ಏನು ಮಾಡೋಕ್ಕಾಗಲ್ಲ, ಎಡ್ವರ್ಟ್ ಮಾಡ್ಕೊಂಡು ಅಷ್ಟು ಚಿನ್ನ ಇಲ್ಲಿವರೆಗೆ ತಗೊಂಬಂದಿದ್ದೆ ರಿಸ್ಕು. ಆದರೂ ಪರವಾಗಿಲ್ಲ, ಏನೋ ವ್ಯವಹಾರ ಸೆಟ್ಲ್ ಆಗ್ತಾ ಇದೆ. ನೋಡುವ ಮುಂದೆ ಏನಾರ ಬೇರೆ ಕತೆಗಳು ಹೇಳ್ತಾರಾ, ಇಲ್ಲ ನಾರ್ಮಲ್ ಆಗಿ ಹೇಳಿದ ದುಡ್ಡನ್ನ ಹಂಗೆ ಕೈ ಕೊಟ್ಟು ಕಳಿಸ್ತಾರಾ ಅಂತ. ಸೊ ಮೇಡಮ್ ಪ್ರೈಸ್ ಓಕೆ ಇದೆ, ಸೊ ಕ್ಯಾಶ್ ಕೊಟ್ಬಿಡಿ.
ಸರ್, ಅದಕ್ಕೂ ಮುಂಚೆ ನಮ್ಮದು ಕೆಲವೊಂದಿಷ್ಟು ಪ್ರೊಸೀಜರ್ ಇದೆ.
ಓಕೆ,
ಸೊ ಅಲ್ಲಿ ಬಂದರೆ ನಾನು ಪ್ರೊಸೀಜರ್ ಹೇಳ್ತೀನಿ ನಾನು. ಸೊ ಫಾರ್ಮ್ ಫಿಲ್ ಮಾಡಿ, ಮತ್ತು ನಿಮ್ಮದು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಕೊಡಿ ಸರ್.
ಸರಿ ಮೇಡಮ್, ಆಯ್ತು. ಓಕೆ ಓಕೆ, ತೊಗೊಳ್ಳಿ ಮೇಡಮ್ ನನ್ನ ಆಧಾರ್ ಮತ್ತು ಪಾನ್.
ಇದು ಜೆರಾಕ್ಸ್ ಮಾಡಿಕೊಡ್ತೀನಿ ಸರ್ ನಾನು ಡಾಕ್ಯುಮೆಂಟ್ಸ್.
ಹಾಂ, ಓಕೆ. ನಮ್ಮ ಚಿನ್ನ ನಾವು ಮಾರಕ್ಕೆ ಸಖತ್ ಪ್ರೊಸೀಜರ್ಗಳಿದೆ ಗುರು. ನಮ್ಮ ಚಿನ್ನನ ಅಂತ ಪ್ರೂಫ್ ಎಲ್ಲ ಕೊಡ್ಬೇಕು ಅವ್ರಿಗೆ. ಇಲ್ಲಿ ಬೇರೆ ಬೇರೆ ಏನೋ ಕತೆ ನಡೀತಾ ಇದೆ, ಹೇಳ್ತೀನಿ ರೀ ಇನ್ನು. ತೊಗೊಳ್ಳಿ ಮೇಡಮ್.
Okay sir.
ತುಂಬಾ ಡಾಕ್ಯುಮೆಂಟ್ನೆಲ್ಲ ಕಲೆಕ್ಟ್ ಮಾಡ್ತಾ ಇದ್ರ ಮೇಡಮ್?
ಹೌದು ಸರ್, ಈಗ ಥೆಫ್ಟ್ ಗೋಲ್ಡ್ ಎಲ್ಲ ಜಾಸ್ತಿ ಅಲ್ವಾ, ಸೊ ಇದು ನಮ್ದು ವೆರಿಫಿಕೇಶನ್ ಪ್ರಾಸೆಸ್.
ಓಕೆ. ಮಾರಕ್ ತಂದಿರೋ ಚಿನ್ನ ನೀವು ಕಳ್ತನ ಮಾಡ್ಕೊಂಡ್ ಬಂದಿರೋದಾ ಇಲ್ಲ ಸ್ವಂತದ್ದ ಅಂತ ಇವರು ಕನ್ಫರ್ಮೇಶನ್ ಮಾಡ್ಕೊಳ್ಳೋಕೆ ಒರಿಜಿನಲ್ ಬಿಲ್ ಕೇಳ್ತಾರೆ. ಸೊ ಅದನ್ನ ಸಬ್ಮಿಟ್ ಮಾಡ್ಲೇಬೇಕು 100%. ಜೊತೆಗೆ ಚಿನ್ನ ಏನಾದ್ರು ಜಾಸ್ತಿ ಸೇಲ್ ಮಾಡ್ತಾ ಇದೀನಿ ಅಂದ್ರೆ ಡೈರೆಕ್ಟ್ ಆಗಿ ನಮ್ಮ ಮನೆಗೆ ಹೋಗ್ಬಿಟ್ಟು ಅಲ್ಲಿ ವೆರಿಫಿಕೇಶನ್ ಮಾಡ್ಕೊಂಡ್ ಬರ್ತಾರೆ. ಸದ್ಯಕ್ಕೆ ಇವಾಗ ವೆರಿಫಿಕೇಶನ್ ಮಾಡಕ್ಕೆ ನಮ್ಮ ಮನೆಗೆ ಹೋಗಿದ್ದಾರೆ. ನಾನು ಬೆಂಗಳೂರಲ್ಲಿ ಇದೀನಿ. ಸದ್ಯ ಈ ಬ್ರಾಂಚ್ ಮೈಸೂರಲ್ಲಿ ಇರೋದ್ರಿಂದ ಅಲ್ಲಿರೋ ಆಫೀಸ್ ಅವ್ರನ್ನೇ ಒಬ್ಬರನ್ನ ಕಳಿಸ್ತಾ ಇದ್ದಾರೆ. ಸೊ ಅಲ್ಲಿ ಹೋಗಿ ಅವ್ರು ಚೆಕ್ ಮಾಡಿ ಓಕೆ ಅಂತ ಅಂದ್ಮೇಲೆ ನನಗೆ ಕ್ಯಾಶ್ನ ರಿಲೀಸ್ ಮಾಡ್ತಾರಂತೆ, ಇಲ್ಲ ಅಂದ್ರೆ ಚಿನ್ನ ಕೊಟ್ಬಿಟ್ಟು ಕಳಿಸ್ತಾರಂತೆ. ನೋಡವ ಏನೇನು ಕತೆ ಮಾಡ್ತಾರೆ. ಫೈನಲ್ ನಾನು ಕರೆಕ್ಟಾಗಿ ಏನು ಅಮೌಂಟ್ ಹೇಳೋರೆ ಅಮೌಂಟ್ ಕೊಟ್ಬಿಟ್ರೆ ಸಾಕು. ಸೊ ಚಿನ್ನ ಅಂತೂ ನಾನಂತೂ ಕದ್ಕೊ ಬಂದಿಲ್ಲ. ಸೊ ನನ್ನ ಸ್ವಂತ ಚಿನ್ನ, ಅದರಲ್ಲಿ ಯಾವ್ದು ಡೌಟ್ ಇಲ್ಲ. ಜೊತೆಗೆ ಈ ಚಿನ್ನ ಮರಿ ದುಡ್ಡೇನೈತೆ ಅದನ್ನ ಕರೆಕ್ಟಾಗಿರೋ ಜಾಗಕ್ಕೆ ಇನ್ವೆಸ್ಟ್ ಮಾಡೋಕ್ಕೋಸ್ಕರ ಹಾಕ್ತಾ ಇದೀನಿ. ಸೊ ಈ ಚಿನ್ನಕ್ಕಿಂತ ಅದರಲ್ಲಿ ಜಾಸ್ತಿ ಲಾಭ ಬರುತ್ತೆ, ಅದಕ್ಕೋಸ್ಕರ ಆ ಜಾಗಕ್ಕೆ ಇನ್ವೆಸ್ಟ್ ಮಾಡ್ತಾ ಇದೀನಿ, ಒಂದು ಪ್ರಾಪರ್ಟಿಗೆ ಇನ್ವೆಸ್ಟ್ ಮಾಡ್ತಾ ಇದೀನಿ. ಇನ್ನೊಂದು ಸ್ವಲ್ಪ ದುಡ್ಡು ಜಾಸ್ತಿ ಬೇಕಿತ್ತು ನಾನು ಕೊಟ್ಟಿರೋ ಚಿನ್ನಕ್ಕೆ ಅಂತ ಕೇಳಿದೆ. ಅದಕ್ಕೆ ಇವ್ರು ಹೇಳಿದ್ದು, ಸೊ ನೀವೇನಾರ ಬೇರೆ ಕಡೆ ಅಡ ಇಟ್ಟಿದ್ರೆ ಹೇಳಿ ಸರ್, ಅದನ್ನ ರಿಲೀಸ್ ಮಾಡ್ಕೊಂಡ್ಬಂದು ನಾವೇ ಪರ್ಚೇಸ್ ಮಾಡ್ಕೋತೀವಿ ಅಂತ. ಸೊ ಆ ಥರದ್ದು ಯಾವುದು ಇಲ್ಲ ಅಂತ ಹೇಳಿ ಸದ್ಯಕ್ಕೆ. ಸೊ ಆ ಥರ ಆಪ್ಷನ್ ಇದೆಯಂತೆ. ಚಿನ್ನ ತಗೊಳ್ಳುವಾಗ್ಲೂ ಒಂದು ಸಿಗ್ನೇಚರ್ ಹಾಕ್ಲಿಲ್ಲ. ಚಿನ್ನ ಮಾರ್ಬೇಕಾದ್ರೆ ಬೇಜಾನ್ ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ಎಲ್ಲದಕ್ಕೂ ಸೈನ್ ಹಾಕ್ಸ್ಕೊಂಡ್ರು. ಒಂಥರ ಒಳ್ಳೇದೇ ಅನ್ಸುತ್ತೆ. ಕದ್ದಿದ್ ಚಿನ್ನ ಏನಾರ ತಂದ್ಬಿಟ್ಟಿದ್ರೆ ಇವ್ರು ಸಿಗಾಕಂತಾರಲ್ವಾ, ಸೊ ರಿಸ್ಕ್ ಬೇಡ ಅಂತ ಎಲ್ಲ ಮಾಡ್ಬಿಟ್ಟವ್ರೆ. ಹಂಗೆಲ್ಲ ಕದ್ದಿದ್ ಚಿನ್ನ ತಗೊಬಿಟ್ರೆ ನೋಡಿ ಪೊಲೀಸ್ ಹತ್ರ ಅವಾರ್ಡ್ ಎಲ್ಲ ತಗೊಳ್ಳೋದು ಬೇರೆ ತಗೋತಾರೆ ಏನು ಅಂತ ನಿಮ್ಗೆ ಗೊತ್ತಲ್ವಾ. ಚಿನ್ನನ ಶ್ರೀ ಸ್ಟಾರ್ ಗೋಲ್ಡ್ ಕಂಪ್ನಿಗೆ ಕರೆಕ್ಟ್ ಬೆಲೆಗಂತೂ ಮಾರಾಯ್ತು. ಚಿನ್ನನ ಏನು ಸ್ಕ್ಯಾಮ್ ಮಾಡ್ಕೊಳ್ಳದೆ ನ್ಯಾಯವಾದ ಬೆಲೆಗೆ ಹೆಂಗ್ ಮಾರ್ಬೇಕು ಅಂತ ನಾನಂತೂ ತೋರಿಸಿದೀನಿ. ನಿಮ್ಮ ಹತ್ರ 18 ಕ್ಯಾರೆಟ್ ಇರ್ಲಿ, 22 ಕ್ಯಾರೆಟ್ ಇರ್ಲಿ, 24 ಕ್ಯಾರೆಟ್ ಇರ್ಲಿ, ಆ ಚಿನ್ನದ ವೆಯ್ಟ್ ಏನೈತೆ ಅದನ್ನ ಪ್ಯೂರಿಟಿ ಚೆಕ್ ಮಾಡ್ಬಿಟ್ಟು ಆ ಗ್ರಾಮ್ಗೆ ಕರೆಕ್ಟ್ ಆಗಿ ದುಡ್ಡು ಯಾರು ಕೊಡ್ತಾರೆ, ಸೊ ಅವರೇ ಪರ್ಫೆಕ್ಟ್. ನನಗಂತೂ ಶ್ರೀ ಸ್ಟಾರ್ ಅವರು ಪರ್ಫೆಕ್ಟ್ ಆಗಿ ದುಡ್ಡನ್ನಂತೂ ಕೊಟ್ಬಿಟ್ರು. ನಿಮ್ಗೂ ನಂತರನೇ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಇದು ಬಿಟ್ಟು ಬೇರೆ ಬೇರೆ ಏನೇನೆಲ್ಲ ಸ್ಕ್ಯಾಮ್ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತಿದ್ರೆ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಪಬ್ಲಿಕ್ ಗೆ ಕರೆಕ್ಟ್ ಇನ್ಫಾರ್ಮೇಶನ್, ನ್ಯಾಯವಾದ ಬೆಲೆ ಸಿಕ್ಕಿದ್ರೆ ಸಾಕು. ಈ ಶ್ರೀ ಸ್ಟಾರ್ ಗೋಲ್ಡ್ ಕಂಪ್ನಿಯವರು ಎಲ್ಲಾ ಲ್ಯಾಂಗ್ವೇಜ್ ಅಲ್ಲೂ ಒಂದು ಕಸ್ಟಮರ್ ಕೇರ್ ಇಟ್ಟಿದ್ದಾರೆ. ಸೊ ನಂಬರು ನಿಮ್ಗೆ ಹಿಂದೆ ಕಾಣಿಸ್ತಾ ಇದೆ, ಸರಿಯಾಗಿ ಕಾಣಿಸ್ತಿಲ್ಲ ಅಂದ್ರೆ ಡಿಸ್ಪ್ಲೇ ಹಾಕ್ತೀನಿ. ನೀವು ಇವ್ರ ಹತ್ರ ಚಿನ್ನ ಮಾರ್ತಿರೋ ಇಲ್ವೋ, ನಿಮ್ಗೆ ಏನಾದ್ರು ಕರೆಕ್ಟ್ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಆ ನಂಬರ್ಗೆ ಕಾಲ್ ಮಾಡ್ಬಿಡಿ, ಸಂಪೂರ್ಣ ಇನ್ಫಾರ್ಮೇಶನ್ ಕೊಡ್ತಾರಂತೆ. ನಾನು ಮೊದಲೇ ಅದೇ ನಂಬರ್ ಕಾಲ್ ಮಾಡಿದ್ರೆ ಬೆಂಗಳೂರವರೆಗೂ ಬರೋ ಅವಶ್ಯಕತೆನೇ ಇರಲಿಲ್ಲ, ಮೈಸೂರಲ್ಲೇ ಸೇಲ್ ಮಾಡ್ಬಿಡ್ಬೋದಿತ್ತು. ಆಗೋದೆಲ್ಲ ಒಳ್ಳೇದಕ್ಕೆ, ಒಂದ್ ಕಳ್ಕತಾಯಿನಿ ಇನ್ನೊಂದ್ ಪಡ್ಕತಾಯಿನಿ, ಎಲ್ಲ ಒಳ್ಳೇದಾಗ್ಲಿ. ನಮಸ್ಕಾರ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.